ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಅಕ್ಕ ಅನು ಹಾಗೂ ಅವರ ತಂಡದವರಿಗೆ ಬೀಳ್ಕೊಡುಗೆ ಮಾಡಿದ ಮುನುಗನಹಳ್ಳಿ ಸರ್ಕಾರಿ ಶಾಲೆಯ ಸಿಬ್ಬಂದಿ. ಚಿಂತಾಮಣಿ ತಾಲೂಕಿನ ಮುನುಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಅಕ್ಕ ಅನು ಹಾಗೂ ಅವರ ತಂಡದವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪ್ರಾರ್ಥನೆ ಹಾಗೂ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಮಾತನಾಡಿ, ಮೊದಲಿಗೆ ಅನು ಅಕ್ಕ ಹಾಗೂ ಅವರ ತಂಡದವರಿಗೆ ಅಭಿನಂದನೆಗಳು ಎಂದು ತಿಳಿಸಿ, ಏನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುನುಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅನು ಅಕ್ಕ ರವರ ತಂಡದವರು ಬಣ್ಣ ಹಚ್ಚುವ ಮೂಲಕ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಆಕರ್ಷಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಆಗಿರ್ಬೇಕು, ಮಾನವತಾವಾದಿಗಳಾಗಬೇಕನ್ನೋದೇ ನನ್ನ ಆಸೆ. ಎಲ್ಲರೂ ಸೌಹಾರ್ದತೆಯಿಂದ ನಾವು ಬದುಕಬೇಕು, ಅಷ್ಟೇ ನನ್ನ ಆಸೆ. ಧನ್ಯವಾದ ಎಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಶಾಲಾ ಶಿಕ್ಷಕರಿಗೂ ಮತ್ತು ಊರಿನ ಜನಗಳೆಲ್ಲ ನನ್ನ ತಂಡದವ್ರಿಗೆ ಊಟ ಕೊಟ್ಟಿದ್ದೀರ, ನಿಮ್ಮ ಊರಿನ ಋಣದಲ್ಲಿದ್ದೀವಿ ನಾವು. ದಯವಿಟ್ಟು ಮಕ್ಕಳೇ, ಇನ್ನೊಂದು, ನಿಮ್ಮೂರ ಶಾಲೆ ಇಷ್ಟು ಚೆನ್ನಾಗಾಗಿದೆ, ಇಲ್ಲಿ ಕೇಳಿ ಇಲ್ಲಿ ಕೇಳಿ, ಈಗ ಗೋಡೆ ಮೇಲೆ ಗೀಚೋದಾಗಿರ್ಬೋದು, ಬರೆಯೋದಾಗಿರ್ಬೋದು ಮಾಡಬೇಡಿ ಆಯಿತಾ. ಬರಿಬೇಕನ್ಸರ ನೋಟ್ಬುಕ್ಕಲ್ಲಿ ಬರೀರಿ, ಮತ್ತು ಬೋರ್ಡ್ ಮೇಲೆ ಬರೀರಿ. ಈ ಥರ ಗೋಡೆಗಳಲ್ಲೆಲ್ಲ ಬರಿಬೇಡಿ. ಅಲ್ಲಿ ಧ್ವಜಸ್ತಂಭದ ಕಲರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕಾಲಿಟ್ಕೊಂಡೆಲ್ಲ ನಿಲ್ಬೇಡಿ, ಗಲೀಜೆಲ್ಲ ಮಾಡಬೇಡಿ. ನಿಮ್ಮ ಶಾಲೆಯ ಸ್ವಚ್ಛತೆ ನಿಮ್ಮ ಕೈಯಲ್ಲಿದೆ. ನಾನು ಅನ್ಕೊಂಡಾಗ ಇಲ್ಲಿ ಹಳೆ ವಿದ್ಯಾರ್ಥಿಗಳೇನು ಬಂದು ಇಲ್ಲಿ ಆ ಥರ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಮಾಡಲ್ಲ ಅನ್ಕೋತೀನಿ, ಯಾಕಂದರೆ ಶಾಲೆ ಸ್ವಚ್ಛವಾಗಿದೆ. ಒಂಚೂರು ಟಾಯ್ಲೆಟ್ ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಸರಿಪಡಿಸ್ಕೊಂಡ್ಬಿಟ್ರೆ ಸಾಕು. ಧನ್ಯವಾದ.
Sorry madam, sorry madam. ಇಲ್ಲ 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 ಇಲ್ಲ.
ನಾನು ಈ ಅಭಿಯಾನವನ್ನು ಯಾವುದೋ ಶೋಕಿಗಾಗಿನೋ ಎಲ್ಲೋ ಒಂದು ಕಡೆ ನೇಮ್ನ ಫೇಮ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಅಂದ್ಕೊಂಡು ನಾನು ಈ ಅಭಿಯಾನವನ್ನು ನಾನು ಕ್ರಿಯೇಟ್ ಮಾಡಿಲ್ಲ. ಈ ಅಭಿಯಾನಕ್ಕೆ ನಾನು ಬಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಲ್ಯ ವಿವಾಹಗಳು ತುಂಬ ಆಗ್ತಾ ಇದ್ವು. ಬಾಲ್ಯ ವಿವಾಹಕ್ಕೆ ಕಾರಣ ಏನಂತಂದರೆ, ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹವನ್ನು ಮಾಡ್ತಿದ್ರು. ಅಲ್ಲಿ ಹಳ್ಳಿಗಳಲ್ಲಿ ಶಿಕ್ಷಣ ಇಲ್ದಿರೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಮದುವೆ ಮಾಡಿ ಕಳಿಸ್ಬಿಡೋದು. ಅನಂತರ ಆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತೆ ಅಂತ ಒಂದಿಷ್ಟು ವಿಧವೆಯರ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ನಿರುದ್ಯೋಗಿಗಳ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ವ್ಯಸನ ಮಾಡುವಂಥ ಯುವಕರನ್ನೆಲ್ಲ ಕಂಡೆ. ಅದನ್ನೆಲ್ಲ ಕಂಡುಬಿಟ್ಟು ಮನಗಂಡು ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಂಡು ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಮುಂದೆ ಬಂದಿರೋ ಟೈಮಲ್ಲಿ ಮೊದಲು ನನಗೆ ಕಣ್ಣು ಕಣ್ಣಿಗೆ ಕಂಡಿದ್ದು ಸರ್ಕಾರಿ ಕನ್ನಡ ಶಾಲೆಗಳು. ಆ ಒಂದು ಟೈಮಲ್ಲಿ ಈಗ ಒಂದು ನಾಲ್ಕೈದು ವರ್ಷದ ಟೈಮಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದೆ ಅಂತ ನನ್ನ ಪೇಪರಲ್ಲಿ.